ಕರಾವಳಿ ಜಿಲ್ಲೆ ಉಡುಪಿಯ ಮಲೆನಾಡು ಭಾಗದಲ್ಲಿ ಅಪರೂಪವೇ ಅನ್ನುವ ಹಾಗೆ ಕಾಡಾನೆ ಕಾಣಿಸಿಕೊಂಡಿದೆ. ಕಾಡಾನೆ ಕಾಣಿಸಿಕೊಂಡ ಪರಿಸರದಲ್ಲಿ ನಾನು ಈಗ ಇರುವಂಥದ್ದು ತೀರ್ಥಹಳ್ಳಿ ಭಾಗದಿಂದ ಬಂದಂತಹ ಕಾಡಾನೆ ಇಲ್ಲಿನ ಹೊಸಂಗಡಿ ಭಾಗದಲ್ಲಿ ಕಾಣಿಸಿಕೊಂಡಿತ್ತು ನಿನ್ನೆ. ಆ ನಂತರದಲ್ಲಿ ಈ ಭಾಗದ ಏನು ಸಿದ್ದಾಪುರ ಪರಿಸರ ಇದೆ, ಅಲ್ಲೆಲ್ಲ ಇವತ್ತು ಬೆಳಗಿನ ಹೊತ್ತಿಗೆ ಓಡಾಟವನ್ನು ಸ್ಥಳೀಯರು ಗಮನಿಸಿದ್ದಾರೆ. ಆ ನಂತರದಲ್ಲಿ ಅರಣ್ಯ ಇಲಾಖೆಗೆ, ವನ್ಯಜೀವಿ ವಿಭಾಗಕ್ಕೆ ಮಾಹಿತಿಯನ್ನು ನೀಡಿದ ಬಳಿಕ ಹಿರಿಯ ಅಧಿಕಾರಿಗಳು ಸ್ಥಳದಲ್ಲಿ ಬಂದು ಬೀಡುಬಿಟ್ಟಿದ್ದಾರೆ. ಸ್ಥಳೀಯರು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದಾರೆ. ಆನೆಯ ಮೂವ್ಮೆಂಟನ್ನು ಕೂಡ ನೋಡಿದ್ದಾರೆ. ಈ ಭಾಗದಲ್ಲಿ ಬಹಳ ಅಪರೂಪ ಆನೆಗಳ ಓಡಾಟವೇ ಬಹಳ ಅಪರೂಪ, ಕಾಡಾನೆಗಳು ಬರುವುದೇ ಬಹಳ ಅಪರೂಪ. ಅಂಥ ಸಂದರ್ಭದಲ್ಲಿ ಬಂದಂತಹ ಕಾಡಾನೆ ಒಂದು ರೀತಿಯಲ್ಲಿ ಈ ಭಾಗದ ಜನರ ನಿದ್ದೆಗೆಡಿಸಿದೆ ಅಂತಲೇ ಹೇಳಬೇಕು. ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶ ಏನಿದೆ, ದಟ್ಟ ಅರಣ್ಯ ಪ್ರದೇಶ, ಇಲ್ಲಿ ರಾತ್ರಿಯ ಹೊತ್ತಿಗೆ ಹೆಚ್ಚು ಮೂವ್ಮೆಂಟ್ ಇರುವಂಥದ್ದು. ಹಗಲಾದಾಗ ಹುಡುಕಾಟ ನಡೆಸುವುದೇ ಕಷ್ಟ. ಆದರೂ ಬಹಳ ವೇಗದಲ್ಲಿ ಈ ಭಾಗದ ಪರಿಸರದಲ್ಲಿ ಓಡಾಡ್ತಾ ಇದೆ ಅಂತ ಸ್ಥಳೀಯರನ್ನ ಮಾತನಾಡಿಸೋಣ. ಈ ಭಾಗದಲ್ಲಿ ಕಾಣಿಸ್ಕೊಂಡಿತ್ತ ಈ ಹಿಂದೆ ಯಾವಾಗಾದರೂ, ಅಥವಾ ಈಗ ಕಾಣಿಸ್ಕೊಂಡದ್ದು ಯಾವಾಗ, ಹೇಗೆ ಅಂತ?
ಇದೇ ಪ್ರಥಮ ಬಾರಿಗಾಗಿ ಈ ಇಲ್ಲಿ ಕಾಡಾನೆ ಕಾಣಿಸ್ಕೊಂಡಿದ್ದು. ಹಿಂದೆ ಕಾಡಿನಿಂದ ಹಿಡಿದಿದ್ದು ಹಿಡಿದು ಪಳಗಿಸಿರುವಂಥ ಆನೆಯನ್ನು ನೋಡಿದ್ದೇವೆ. ಆದರೆ ಇದು ಕಾಡಿಂದ ಬಂದಿದ್ದು, ತಪ್ಪಿಸ್ಕೊಂಡು ಬಂದಿರುವಂಥದ್ದು ಇದೇ ಪ್ರಥಮ ಬಾರಿ.
ಯಾವ ಥರ ಟೆನ್ಷನ್ ಆಯಿತು? ಫಸ್ಟ್ ನೋಡಿದ್ದು ಯಾವಾಗ, ಲಾಸ್ಟ್ ಕಂಡದ್ದು ಯಾವಾಗ?
ಫಸ್ಟು ಇವತ್ತು ಬೆಳಗಿನ ಜಾವ ನಮ್ಮ ಸಿದ್ದಾಪುರ ಪೇಟೆಯಲ್ಲೇ, ಪೇಟೆ ಆಸುಪಾಸು ಕಡ್ರಿ ಅಂತ ಹೇಳ್ಬಿಟ್ಟು ಆ ಭಾಗದಲ್ಲಿ ಕಾಣಿಸ್ಕೊಂಡಿದೆ. ಅದಾದ ನಂತರದಲ್ಲಿ ಬೈಕ್ ಸವಾರರಿಗೆ ಅವರಿಗೆಲ್ಲ ಆತಂಕ, ಅಂದರೆ ರಸ್ತೆ ಮೇಲೆ ಅದು ನಡ್ಕೊಂಡು ಬರ್ತಾ ಇರೋದನ್ನೆಲ್ಲ ನೋಡಿಬಿಟ್ಟು ಸೈಡಿಗೆ ಹೋಗಿದ್ದು ಈ ಥರ ಆಗಿದೆ.
ಅಲ್ವಾ? ಹೇಗೆ ಅಂದರೆ ಈಗ ಜನರನ್ನು ಹೇಗೆ ಸುರಕ್ಷಿತವಾಗಿ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಏನೆಲ್ಲ ನಿಮ್ಮ ಕಣ್ಣೆದುರು ಏನೆಲ್ಲ ಕಾರ್ಯಾಚರಣೆ ಆಯಿತು? ಈಗ
ಅರಣ್ಯ ಅಧಿಕಾರಿಗಳು ಅವರ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಈಗ ಆನೆಯು ಕೂಡ ಸಿಗಬೇಕಲ್ವ, ಅದು ಕಾಡಿಂದ ತಪ್ಪಿಸ್ಕೊಂಡು ಬಂದ ಆನೆ ಕಾಡೊಳಗಿದೆ, ಎಲ್ಲಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಫೈಂಡ್ ಔಟ್ ಮಾಡಿಬಿಟ್ಟು ಅವರಿಗೂ ಕಷ್ಟಕರವಾಗಿರುತ್ತೆ.
ರಸ್ತೆಗಳೆಲ್ಲ
ಸಾರ್ವಜನಿಕರು ಕೂಡ ನಾವು ಅದಕ್ಕೆ ಸಹಕಾರ ಮಾಡ್ತಾ ಇದ್ದೇವೆ. ಇವತ್ತಿನ ಸಿದ್ದಾಪುರದ ವಾರ ಸಂತೆಯನ್ನು ಕೂಡ ಬಂದಾಗಿದೆ. ಅದಾದ ನಂತರದಲ್ಲಿ ಶಾಲಾ ಕಾಲೇಜು ಕೂಡ ಬಂದ್ ಮಾಡಿದ್ದಾರೆ, ರಜೆ ಘೋಷಣೆ ಆಗಿದೆ. ಸೊ ಕಾರ್ಯಾಚರಣೆ ಮುಂದುವರಿಸಿದೆ.
ಕಾರ್ಯಾಚರಣೆ ಮುಂದುವರೆದಿದೆ. ಅಂದರೆ ಈ ಭಾಗದಲ್ಲಿ ಕಾಣಿಸಿಕೊಂಡದ್ದೇ ಅಪರೂಪ ಅಂತ. ಸದ್ಯ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಕೊಟ್ಟಿದ್ದಾರೆ. ವಾರದ ಸಂತೆ ನಡಿಬೇಕಾಗಿತ್ತು ಇವತ್ತು, ಅದನ್ನು ಕೂಡ ರದ್ದು ಮಾಡಿದ್ದಾರೆ. ನೋಡ್ಬೋದು ನೀವು, ಆ ರಸ್ತೆಗಳಿಗೆ ಹೊಂದಿಕೊಂಡೇ ಇರುವಂಥ ಅರಣ್ಯ ಪ್ರದೇಶ, ಅದರಿಂದ ಜನರ ಮೂವ್ಮೆಂಟು, ವಾಹನಗಳ ಮೂವ್ಮೆಂಟು ಸಹಜವಾಗಿಯೇ ಇರುತ್ತೆ. ಸೊ ಕಾರ್ಯಾಚರಣೆ ನಡೆಸುವುದು ಕೂಡ ಒಂದು ಸವಾಲಾಗಿರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ಹಿರಿಯ ಹಿರಿಯ ವನ್ಯಜೀವಿ ಅಧಿಕಾರಿಗಳಂಥ ಶಿವರಾಮ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತನಾಡಿಸೋಣ, ಮಾಹಿತಿಯನ್ನು ಪಡೆಯೋಣ. ಸರ್, ಯಾವ ಥರ ಕಾರ್ಯಾಚರಣೆ ಆಗ್ತಾ ಇದೆ, ಯಾವಾಗ ಫಸ್ಟ್ ಮಾಹಿತಿ ಬಂತು, ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಿ?
ಈಗ ನಮ್ಮ ಹಾಸನ ವಿಭಾಗದಲ್ಲಿ ಕ್ಯಾಪ್ಚರ್ ಮಾಡಿರುವ ಆನೆ ಒಂದು ಭದ್ರಾದಲ್ಲಿ ಟ್ರಾನ್ಸ್ಲೋಕೇಟ್ ಮಾಡಿ ಬಿಟ್ಟಿದ್ದೀವಿ. ಮೂರನೇ ತಾರೀಕು ಕ್ಯಾಂಪ್ಚ ಕ್ಯಾಪ್ಚರ್ ಆಯಿತು, ರೇಡಿಯೋ ಕಾಲರ್ ಮಾಡಿ. ಬಟ್ ಅದು ಭದ್ರಾ ಟೈಗರ್ ರಿಸರ್ವ್ ಅಂತ ಈಗ ಓಡಾಡಿ ನಿನ್ನೆ ರಾತ್ರಿ ನಮ್ಮ ಸಿದ್ದಾಪುರ ಕಡೆ ಬಂದಿದೆ ಈಗ. ಸೊ ನಿಮ್ಮ ಮೆಸೇಜ್ ಬಂದ ತಕ್ಷಣವೇ ನಮ್ಮ ಸ್ಟಾಫು ನಿನ್ನೆಯಿಂದ ರಾತ್ರಿ ತನಕ ಫುಲ್ ಟ್ರ್ಯಾಕ್ ಮಾಡ್ತಾಯಿದ್ರು. ಮತ್ತು ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿ ಒಂದು ಇಪ್ಪತ್ತೈದು ಮೂವತ್ತು ಜನ ನಾವೀಗ ರೆಡಿ ಇದ್ದೀವಿ. ಮತ್ತು T T F elephant task force ಚಿಕ್ಕಮಗಳೂರಿಂದ ಒಂದು ಎಂಟು ಜನ ಬಂದಿದ್ದಾರೆ, ಟ್ರ್ಯಾಕರ್ಸ್ ಬಂದಿದ್ದಾರೆ. ಸೊ ಅವರು ಕೂಡ ಈಗ ನಮ್ಮ ಜೊತೆಗೆ ಈಗ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಟ್ರ್ಯಾಕ್ ಮಾಡಿಕೊಂಡು ಅದನ್ನು ಆದಷ್ಟು ನಾವು ಅರಣ್ಯ ಒಳಗೆ ಇರಿಸಲಿಕ್ಕೆ ಪ್ರಯತ್ನ ಎಲ್ಲ ಮಾಡ್ತೀವಿ.
ಸರ್, ಅಂದರೆ ಈ ಭಾಗದ ಜನರಿಗೆ ಇದೆಲ್ಲ ಹೊಸತು ಅಂತ, ಸೊ ಜನರು ಯಾವ ಥರ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಹೇಳ್ತೀರಿ?
ಸೊ ಜನರಿಗೆ ನಮ್ಮದು ವಿನಂತಿ ಏನಂತ ಹೇಳಿದರೆ, ಯಾವುದೇ ಸಪೋಸ್ ಆನೆ ಕಂಡು ಬಂದದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಇಮಿಡಿಯೇಟ್ಲಿ ಮಾಹಿತಿ ಕೊಡಬೇಕು. ಮತ್ತು ಸಪೋಸ್ ಆನೆ ಬಂದರೆ ಅದಕ್ಕೆ ಫೋಟೋ ಹೋಗೋ ಹೋಗೋದು ನಮ್ಮ ಫೋಟೋ ಮಾಡೋದು, ವೀಡಿಯೋ ಮಾಡೋದು ದಯವಿಟ್ಟು ಹೋಗಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ಕಲ್ಲಿಸೆಯೋದು ಮತ್ತು ಶಬ್ದ ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಇಮಿಡಿಯೇಟ್ಲಿ ಬ ನಿಮಗೆ ಕಂಡ ತಕ್ಷಣ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಮಾಹಿತಿ ಕೊಟ್ಟರೆ ತಕ್ಷಣ ನಾವು ಸ್ಥಳಕ್ಕೆ ಬಂದು ಏನು ಏನು ಕ್ರಮ ತಗೊಳ್ತೀವೋ ಅದು ತಗೊಳ್ತೀವಿ.
ಒಂದು ವೇಳೆ ನಿಮ್ಮ ಕಣ್ಣಿಗೆ ಕಂಡಿತು ಅಂದರೆ ಅದನ್ನು ಹೇಗೆ ಮೂವ್ ಮಾಡೋದಾ, ಅರಣ್ಯದಲ್ಲೇ ಮೂವ್ ಮಾಡೋದಾ, ಹೇಗೆ ಕಾರ್ಯಾಚರಣೆ ಹೇಗಿರುತ್ತೆ?
ಈಗ ಸದ್ಯಕ್ಕೆ ಟ್ರ್ಯಾಕ್ ಮಾಡಿ ಆದಷ್ಟು ಅರಣ್ಯದೊಳಗೆ ಇರೋದಂಗೆ ನಮ್ಮದು ಕಾರ್ಯಾಚರಣೆ ಇದೆ. ಮುಂದೆ ನಮ್ಮ ಮೇಲಧಿಕಾರಿಗಳು ಸೂಚನೆ ಮೇರೆಗೆ ಏನು ಮಾಡೋದಂತ ಮುಂದಿನ ಕ್ರಮ ನಾವು ಆಮೇಲೆ ಮಾಡೋದು.
ಬಹಳ ಮುಖ್ಯವಾಗಿ ಏನಂತಂದರೆ ಜನ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ. ಅಂದರೆ ಕಾಡಾನೆ ಬಂತು ಅನ್ನೋ ಕಾರಣಕ್ಕೆ ಅದನ್ನು ಹಿಂಬಾಲಿಸಿಕೊಂಡು ಹೋಗುವಂಥದ್ದು, ಫೋಟೋ ತೆಗಿಲಿಕ್ಕೆ ಹೋಗುವಂಥದ್ದು, ಈ ರೀತಿ ಎಲ್ಲ ಮಾಡಬೇಡಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸ ಸನ್ನದ್ಧ ಸ್ಥಿತಿಯಲ್ಲಿ ಇದ್ದಾರೆ ಅಧಿಕಾರಿಗಳು ಕೂಡ. ಎಲ್ಲ ಮೇಲಧಿಕಾರಿಗಳಿಂದ ಏನು ಮುಂದಿನ ದಿನಗಳಲ್ಲಿ ಇನ್ಸ್ಟ್ರಕ್ಷನ್ ಬರುತ್ತೆ ಅದನ್ನು ಪಾಲಿಸುವುದಕ್ಕೂ ಬೇಕಾಗಿ ಎಲ್ಲ ತಯಾರಿಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಸಾಕಷ್ಟು ಜನ ಸೇರಿರುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಹಗಲು ಹೊತ್ತಿಗೆ ಹೆಚ್ಚು ಮೂವ್ಮೆಂಟ್ ಇರುವುದಿಲ್ಲ, ಅದರಿಂದ ಅದನ್ನು ಟ್ರ್ಯಾಕ್ ಮಾಡುವಂಥದ್ದು ಕಷ್ಟ. ಕಾಲರ್ ಏನು ಅಳವಡಿಸಿದ್ದಾರೆ, ಅದರಿಂದ ಅದರ ಪ್ರತಿಯೊಂದು ಮೂವ್ಮೆಂಟ್ ಕೂಡ ತಿಳಿದು ಬರುತ್ತೆ. ಅದರ ಆಧಾರದಲ್ಲಿ ಕಾರ್ಯಾಚರಣೆಯನ್ನು ನಿರ್ಧಾರ ಮಾಡ್ತಾರೆ. ಕೇವಲ ಇಲ್ಲಿ ಮಾತ್ರ ಅಲ್ಲ, ಸಾರ್ವಜನಿಕರು ಇರುವಂಥ ಸ್ಥಳಗಳಿಗೂ ಕೂಡ ಹೋಗಿ ಅಲ್ಲಿ ಸಾರ್ವಜನಿಕರನ್ನು ಎಚ್ಚರಿಸುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಚಿಕ್ಕಮಗಳೂರು ಭಾಗದಿಂದಲೂ ಎಲ್ಲ ಕರೆಸ್ಕೊಂಡಿದ್ದಾರೆ. ನೀವು ನೋಡ್ಬೋದು, ಎಲ್ಲ ಶಸ್ತ್ರ ಸಜ್ಜಿತವಾಗಿದ್ದಾರೆ. ಅಗತ್ಯ ಸಂದರ್ಭದಲ್ಲಿ ಬೇಕಾದ ಕಾರ್ಯಾಚರಣೆಗೆ ಬೇಕಾದ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿದ್ದಾರೆ. ಅರಣ್ಯ ಭಾಗ ಕಾ ಏನು ಹೊಂದಿಕೊಂಡಿದೆ, ರಸ್ತೆಗೆ ಹೊಂದಿಕೊಂಡು ಇರುವಂಥ ಅರಣ್ಯ ಭಾಗ ಏನಿದೆ ಅಲ್ಲಿ ಉದ್ದಕ್ಕೂ ನಿಂತಿರುವಂಥದ್ದನ್ನು ಕೂಡ ನೀವು ಗಮನಿಸ್ಬೋದು. ಸಾಕಷ್ಟು ಜನರು, ಅಧಿಕಾರಿಗಳು ಎಲ್ಲ ನಿಂತು ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮುಖ್ಯವಾಗಿ ಜನರ ಸಹಕಾರ ಬೇಕು. ಜನರ ಸಹಕಾರ ಯಾವುದೇ ರೀತಿ ಅಂದರೆ, ಒಂದು ಕಾಡಾನೆಯನ್ನು ಬಂದರೆ ಗುರುತಿಸಿ ಮಾಹಿತಿ ನೀಡುವಂಥದ್ದು. ಆ ನಂತರದಲ್ಲಿ ಯಾವುದೇ ಒಂದು ಅತಿರೇಕದ ವರ್ತನೆಗೆ ಹೋಗದೇ ಇದ್ದರೆ ಬಹಳ ಸುಲಭವಾಗಿ ಕಾರ್ಯಾಚರಣೆ ಮಾಡಬಹುದು ಅನ್ನುವಂಥದ್ದು ವನ್ಯಜೀವಿ ಅಧಿಕಾರಿಗಳ ಅಭಿಮತವೂ ಆಗಿದೆ. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.